ಸ್ನೇಹಿತರೆ, ಎಲ್ರಿಗೂ ನಮ್ಮ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಚಾನಲ್ನ ಹೊಸ ಅಧ್ಯಾಯಕ್ಕೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಒಂದು ಕಾಲದಲ್ಲಿ ಇವನು ನೋಡಲು ಆಕರ್ಷಣೀಯವಾದ ಎತ್ತರ ಹೊಂದಿಲ್ಲ, ಉದ್ದವಾದ ಕೋರೆಗಳಿಲ್ಲ, ದೈತ್ಯಾಕಾರಿಯಾದಂಥ ಶರೀರ ಇಲ್ಲ. ಇವನು ಕೇವಲ ಶಿಬಿರಗಳಲ್ಲಿ ಕೆಲಸ ಮಾಡಲು ಮತ್ತು ಅರಣ್ಯ ಇಲಾಖೆಯ ಕೆಲವು ಕಾರ್ಯಾಚರಣೆಗಳನ್ನು ಮಾತ್ರ ಮಾತ್ರ ಸಾಧ್ಯ ಅಂತ ಮೂಲೆ ಗುಂಪಾಗಿರ್ತಾನೆ. ಆದರೆ ಅವನ ಹೆಸರಿಗೆ ತಕ್ಕಂತೆ ವೀರ, ಶೂರ, ಧೈರ್ಯಶಾಲಿಯಾಗಿದ್ದ. ಅವನು ಹೋದ ಕಾರ್ಯಾಚರಣೆಗಳಲ್ಲಿ ವಿಫಲತೆ ಅನ್ನೋದು ಯಾವತ್ತೂ ಕಂಡೇ ಇರಲಿಲ್ಲ. ಇವನು ಬಲರಾಮನಷ್ಟು ಸೌಮ್ಯನಲ್ಲ, ಆದರೆ ದ್ರೋಣನಷ್ಟೇ ಗಾಂಭೀರ್ಯವನ್ನು ಹೊಂದಿದ್ದಾನೆ. ಅರಣ್ಯ ಇಲಾಖೆ ಪಾಲಿಗೆ ಅಭಯದಂತಿರೋಂಥ ಅವನು ಪುಂಡಾನೆಗಳ ಪಾಲಿಗೆ ಸಿಂಹ ಸ್ವಪ್ನ ಆಗಿದ್ದಾನೆ. ಅವನು ಕೇವಲ ನಮ್ಮ ರಾಜ್ಯದಲ್ಲಷ್ಟೇ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳಲ್ಲೂ ಸಹ ಪುಂಡಾನೆ ಸೆರೆ ಹಿಡಿಯುವಲ್ಲಿ ಹೆಸರುವಾಸಿಯಾಗಿದ್ದಾನೆ. ಅವನು ಬೇರೆ ಯಾರೋ ಅಲ್ಲ, ಕರುನಾಡಿನ ಮನೆಮಗ ಅರ್ಜುನನ ಉತ್ತರಾಧಿಕಾರಿ, ಅರಣ್ಯ ಇಲಾಖೆಯ ಪಾಲಿನ ಎ ಕೆ ಫಾರ್ಟಿ ಸೆವೆನ್ ಎಂದೇ ಪ್ರಖ್ಯಾತಿ ಪಡೆದಿರುವ ಕರ್ನಾಟಕದ ಹೆಮ್ಮೆಯ ಗಜಪಡೆಯ ಕ್ಯಾಪ್ಟನ್ ಅಭಿಮನ್ಯು. ಸ್ನೇಹಿತರೆ, ಈತ ಕುರುಕ್ಷೇತ್ರದ ಅಭಿಮನ್ಯು ಅಲ್ಲ, ಆದರೆ ಹೆಸರಿಗೆ ತಕ್ಕಂತೆ ಅವನಷ್ಟೇ ಪರಾಕ್ರಮಿ. ಕುರುಕ್ಷೇತ್ರದಲ್ಲಿ ಆ ಅಭಿಮನ್ಯುವಿನ ಸುತ್ತ ಚಕ್ರವ್ಯೂಹನ ಕೌರವರು ರಚಿಸಿದ್ರೆ, ಈ ಅಭಿಮನ್ಯು ಕಾಡಾನೆ ಮತ್ತು ಹುಲಿ ಕಾರ್ಯಾಚರಣೆಗಳಲ್ಲಿ ತನ್ನದೇ ಆದಂಥ ಒಂದು ಚಕ್ರವ್ಯೂಹನ ರಚಿಸಿರ್ತಾನೆ. ಅವನ ವೀರಾವೇಶಕ್ಕೆ ಸಾರಥಿಯಾಗಿರೋದು ಅಭಿಮನ್ಯುವಿನ ಮಾವುತ ವಸಂತಣ್ಣ ಅವರು. ಸ್ನೇಹಿತರೆ, ಈ ಅಭಿಮನ್ಯು ಅನ್ನೋ ಈ ವೀರನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೊಡಗು ಜಿಲ್ಲೆಯ ಹೆಬ್ಬಳ್ಳ ಅನ್ನೋ ಕಾಡಿನಿಂದ ಕೆಡ್ಡ ಕಾರ್ಯಾಚರಣೆ ಮೂಲಕ ಸೆರೆ ಹಿಡಿದಿರ್ತಾರೆ. ಅವನು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜನಿಸಿರ್ಬೋದು ಎಂದು ಅಂದಾಜಿಸಲಾಗಿದೆ. ಅವನನ್ನು ಸೆರೆ ಹಿಡಿದಾಗ ಅವನಿಗೆ ಹೆಚ್ಚು ಅಂದರೆ ಹದಿನಾರರಿಂದ ಹದಿನೆಂಟು ವರ್ಷ, ಈಗ ಅವನಿಗೆ ಐವತ್ತೊಂಬತ್ತು ವರ್ಷ. ಅವನನ್ನು ಸೆರೆ ಹಿಡಿದ ನಂತರ ಅವನು ಮಾಡಿರೋ ಕಾರ್ಯಾಚರಣೆಗಳೆಲ್ಲ ರೋಚಕ. ಅವನು ಕೂಡ ಕುರುಕ್ಷೇತ್ರದ ಅಭಿಮನ್ಯುವಿನ ರೀತಿ ತನ್ನದೇ ವೀರಾವೇಶದ ಛಾಪನ್ನು ಮೂಡಿಸಿ ಇತಿಹಾಸದ ಪುಟಗಳನ್ನು ಸೇರಿದ್ದಾನೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ದಂಗೆ ಅಭಿಮನ್ಯು ಸುಮಾರು ನೂರೈವತ್ತಕ್ಕೂ ಹೆಚ್ಚು ಕಾಡಾನೆ ಕಾರ್ಯಾಚರಣೆ ಮತ್ತು ಐವತ್ತಕ್ಕೂ ಹೆಚ್ಚು ಹುಲಿ ಚಿರತೆಗಳ ಕಾರ್ಯಾಚರಣೆಗಳನ್ನ ನಮ್ಮ ರಾಜ್ಯಗಳಲ್ಲಷ್ಟೇ ಅಲ್ಲದೆ ನೆರೆ ರಾಜ್ಯಗಳಲ್ಲೂ ಕೂಡ ಮಾಡಿದ್ದಾನೆ. ಅದರಲ್ಲಿ ಬನ್ನೇರುಘಟ್ಟದ ಭಾಗದಲ್ಲಿ ಭಾರಿ ಲೂಟಿ ಕೊಡ್ತಿದ್ದಂಥ ರೌಡಿ ರಂಗ ಅನ್ನೋ ಕಾಡಾನೆ, ಮತ್ತು ಇತ್ತೀಚೆಗೆ ನಮ್ಮ ಸಕಲೇಶ್ಪುರ ಭಾಗದಲ್ಲಿ ಸೆರೆ ಹಿಡಿದಂಥ ಕರಡಿ, ಏನೀಗ ನಾವು ಬಬ್ರುವಾಹನ ಅಂತ ಕರಿತೀವಿ ಅವನು, ಮತ್ತು ಆಂಧ್ರ ಮತ್ತು ಕರ್ನಾಟಕದ ಗಡಿ ದಾಟಿ ಬಯಲುಸೀಮೆಯಲ್ಲಿ ಲೂಟಿ ಮಾಡ್ತಿದ್ದಂಥ ಎರಡು ಬಲಿಷ್ಠ ಕಾಡಾನೆಗಳನ್ನ ಸೆರೆ ಹಿಡಿತಾನೆ. ಆ ಕಾರ್ಯಾಚರಣೆಗಳು ಬಹು ರೋಚಕವಾಗೂ ಕೂಡ ಇರ್ತವೆ. ನಾವೆಲ್ಲ ಕೇಳಿರೋ ಹಾಗೆ ಅಭಿಮನ್ಯು ಸ್ವಯಂ ತಾನೇ ನಿರ್ಧಾರಗಳನ್ನು ತೆಗೆದುಕೊಳ್ತಾನೆ. ಕಾರ್ಯಾಚರಣೆಗಳ ಸಂದರ್ಭದಲ್ಲಿ ಒಂದು ಸೂಚನೆ ಇಲ್ಲದೆ ಇದ್ರೂ ತನ್ನ ನಿರ್ಧಾರನ ತಾನೇ ತಗೊಂತಾನೆ ಅಂತ ಕೇಳಿದ್ದೀವಿ. ಅದೆಲ್ಲ ಹೇಗೆ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗಿಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.